ನಾವು ಕೇಳಿದ್ವಿ ಇವತ್ತು ಕೇಂದ್ರ ರೈಲ್ವೆ ಸಚಿವರು ರಾಜ್ಯ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ ಸಾಹೇಬ್ ಈಗ ನನಗೆ ಒಂದು ತಾಸಿನಿಂದ ಮಾತನಾಡಿ ಹತ್ತನೇ ತಾರೀಕಿಗೆ ಕಾರ್ಯಕ್ರಮವನ್ನು ಫಿಕ್ಸ್ ಮಾಡಿದ್ವಿ ಕಾರ್ಯಕ್ರಮ ಮಾಡಿ ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದಾರೆ ಅವತ್ತು ಜೋಶಿ ಅವರು ಕೂಡ ಪ್ರಹಾದ್ ಜೋಶಿ ಅವರು ಕೂಡ ನಾವು ಹೇಳಿದ್ವಿ ಆಯಿತು ಟೈಮ್ ನಮಗೆ ನಿಮ್ಗೆ ಹೇಳ್ತೇನೆ ಅಂತಕ್ಕಂಥ ಮಾತು ಹೇಳಿದರೆ ಅವರು ಕರಿತಕ್ಕಂಥ ವ್ಯವಸ್ಥೆ ಮಾಡಿದ್ವಿ ಮತ್ತು ಇಲ್ಲಿಯ ಸಂಸದರು ಮತ್ತು ಸ್ಥಳೀಯ ಈ ಜಿಲ್ಲೆಯ ಶಾಸಕರು ಮತ್ತು ಇದೆ ಮುಖಂಡರು ಕೂಡ ಕರಿತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೇವೆ ಭಾಳ ದಿವಸಗಳೇ ನಾವೇನು ಅನ್ಕೊಂಡಿದ್ದೀವಿ ಇಲ್ಲಿ ಆಗಬೇಕು ಅಂತಕ್ಕಂಥದ್ದನ್ನು ಆ ಕೆಲಸ ಇವತ್ತು ನೆರವೇರ್ತಕ್ಕಂಥದ್ದು ನಿಜವರು ಕೂಡ ಬಹಳ ಸಂತೋಷವಂತದ್ದೆ ಈ ಭಾಗದ ಜನರಿಗೆ ಸಂಪರ್ಕದ ಜೊತೆಗೆ ದಾಸ್ತಾನು ಮೂಲಕ ವಿಲೇವಾರಿ ಆಗ್ತಕ್ಕಂಥ ಕೆಲಸ ಆಗ್ತಕ್ಕಂಥ ನಿಜವರು ಬಹಳ ಸಂತೋಷ ಮತ್ತು ಇನ್ನೊಂದು ಏನು ಘಟಪ್ರಭ ಇದಕ್ಕೆ ನಾವು ರೈಲ್ವೆಗೆ ಇನ್ನೊಂದು ಆಗಬೇಕು ಇದು ಮಾಡಿ ಅಂತಕ್ಕಂಥದ್ದು ನೀವು ಕೇಳಿದ್ದೀವಿ ಅವತ್ತು ಅದನ್ನು ಕೂಡ ಬೇಡಿಕೆಯಲ್ಲಿ ಇಡ್ತೇವೆ ಸಚಿವರು ಮಾಡತಕ್ಕಂಥ ಸಂದರ್ಭದಲ್ಲಿ ಅದು ಕೂಡ ನಮಗೆ ಮಾಡಿಕೊಡ್ತಾರೆ ಅಂತಕ್ಕಂಥ ಆಶಾಭಾವನೆ ಇದೆ ಒಟ್ಟಾರೆ ಹೆಚ್ಚು ಹೆಚ್ಚು ಕೇಂದ್ರ ಸರ್ಕಾರದ ಯೋಜನೆಗಳು ಈ ಭಾಗಕ್ಕೆ ತಲುಪಬೇಕು ಅಂತಕ್ಕಂಥದ್ದಲ್ಲಿ ನಾವು ಏನು ಮನವಿ ಮಾಡಬೇಕು ಅದಕ್ಕೆ ಸ್ಪರ್ಧಿಸ್ತಕ್ಕಂಥ ಕೆಲಸ ಖಂಡಿತವಾಗಿ ಸಚಿವರು ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ ಇದರಲ್ಲಿ ಮೊನ್ನೆ ನಮ್ಮ ಡಾಕ್ಟರ್ ಬಸವರಾಜು ಭಾಳ ಸಲ ಓಡಾಡಿ ಡೆಲ್ಲಿಗೂ ಬಂದಿದ್ದಾರೆ ಮತ್ತು ಬೆಂಗಳೂರು ಸಚಿವರು ಮನೆಯಲ್ಲೂ ಕೂಡ ಭೇಟಿ ಮಾಡಿದ್ದಾರೆ ಇಲ್ಲಿ ಆಗೋದಕ್ಕೆ ಅವರು ಕೂಡ ಭಾಳಷ್ಟು ಶ್ರಮಪಟ್ಟು ಕೆಲಸವನ್ನು ಮಾಡಿದ್ದಾರೆ ಅವರು ಕೂಡ ಫೋನ್ ಮಾಡಿ ಅವ್ರು ಹೇಳಿದ್ದಾರೆ ಬಸವರಾಜ್ ಡಾಕ್ಟರ್ ಬಸವರಾಜು ಕೂಡ ಫೋನ್ ಮಾಡಿದೆ ಈಗ ಯೂನಿ ನನಗೂ ಮಾಡಿದ್ದಾರೆ ಅವ್ರಿಗೂ ಮಾಡಿದ್ದಾರೆ ಬರ್ತೀನಿ ಅಂತಕ್ಕಂಥದ್ದನ್ನು ಹೇಳ್ತಾರೆ ಹಾಗಾಗಿ ಹತ್ತನೇ ತಾರೀಕಿಗೆ ಉತ್ತಮ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿ